ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕ್ರಮವಾಚಕ ಶಬ್ದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಒನ್, ಮೊದಲನೆಯ ಫಸ್ಟ್, ಎರಡನೆಯ ಸೆಕೆಂಡ್, ಮೂರನೆಯ ಥರ್ಡ್, ನಾಲ್ಕನೆಯ ಫೋರ್ತ್, ಐದನೆಯ ಫಿಫ್ತ್, ಆರನೆಯ ಸಿಕ್ಸ್ತ್, ಏಳನೆಯ ಸೆವೆಂತ್, ಎಂಟನೆಯ ಏಟ್ತ್, ಒಂಬತ್ತನೆಯ ನೈನ್ತ್, ಹತ್ತನೆಯ ಟೆಂತ್, ಹನ್ನೊಂದನೆಯ ಎಲೆವೆಂತ್, ಹನ್ನೆರಡನೆಯ ಟ್ವೆಲ್ತ್, ಹದಿಮೂರನೆಯ ಥರ್ಟೀನ್ತ್, ಹದಿನಾಲ್ಕನೆಯ ಫೋರ್ಟೀನ್ತ್, ಹದಿನೈದನೆಯ ಫಿಫ್ಟೀನ್ತ್, ಹದಿನಾರನೆಯ ಸಿಕ್ಸ್ಟೀನ್ತ್, ಹದಿನೇಳನೆಯ ಸೆವೆಂಟೀನ್ತ್, ಹದಿನೆಂಟನೆಯ ಏಯ್ಟೀನ್ತ್, ಹತ್ತೊಂಬತ್ತನೆಯ ನೈನ್ಟೀನ್ತ್, ಇಪ್ಪತ್ತನೆಯ ಟ್ವೆಂಟೀನ್ತ್. Thank you.